ಕುಂಭಮೇಳಕ್ಕೆ ಕ್ಯಾಬ್, ಬಸ್ಗಳಿಗೆ ಡಿಮ್ಯಾಂಡ್. ಈಗಾಗಲೇ ಮಹಾಕುಂಭಮೇಳ ಆರಂಭವಾದ ಬೆನ್ನಲ್ಲೇ ಅನೇಕ ರಾಜ್ಯ ಹಾಗೂ ವಿದೇಶಗಳಿಂದಲೂ ಜನ ಬರ್ತಿದ್ದಾರೆ. ಕರ್ನಾಟಕದಿಂದಲೂ ಜನ ಕುಂಭಮೇಳಕ್ಕೆ ನಾ ಮುಂದು ತಾ ಮುಂದು ಅಂತ ಹೋಗ್ತಾ ಇದ್ದು, ಇದೀಗ ನಗರದಲ್ಲಿ ಇದ್ರದ್ದೇ ಹೊಸ ಡಿಮ್ಯಾಂಡ್ ಶುರುವಾಗಿದೆ. ಏನಾ ಡಿಮ್ಯಾಂಡ್ ಅಂತೀರಾ? ಈ ಸ್ಟೋರಿ ನೋಡಿ. ಐತಿಹಾಸಿಕ ಕುಂಭಮೇಳಕ್ಕೆ 25 ದಿನ ಬಾಕಿ ಹಿನ್ನೆಲೆ ಸಿಲಿಕಾನ್ ಸಿಟಿಯಲ್ಲಿ ಕುಂಭಮೇಳ ಯಾತ್ರೆಗೆ ಸಖತ್ ಡಿಮ್ಯಾಂಡ್ ಕೇಳಿ ಬರ್ತಿದೆ. ಫ್ಲೈಟ್ ದರ ಏರಿಕೆ, ಟ್ರೈನ್ ಟಿಕೆಟ್ ಸೋಲ್ಡ್ ಔಟ್ ಆದ ಹಿನ್ನೆಲೆಯಲ್ಲಿ bus, car, cab, tour and travels demand ಜಾಸ್ತಿಯಾಗಿದೆ. ಸಿಲಿಕಾನ್ ಸಿಟಿ ಜನ ಕಳೆದೊಂದು ವಾರದಿಂದ ಕುಂಭಮೇಳಕ್ಕೆ ಹೆಚ್ಚು ಬುಕ್ಕಿಂಗ್ ಬರ್ತಿದೆಯಂತೆ. ಬೆಂಗಳೂರಿನ ಬಹುತೇಕ ಟೂರ್ ಅಂಡ್ ಟ್ರಾವೆಲ್ಸ್ ಏಜೆನ್ಸಿಗಳಿಗೆ ಕುಂಭಮೇಳ ಯಾತ್ರೆಗೆ ಬುಕ್ಕಿಂಗ್ ಡಿಮ್ಯಾಂಡ್ ಹೆಚ್ಚಾಗಿದೆಯಂತೆ. ಸಾಕಷ್ಟು ಕ್ಯಾಬ್, ಬಸ್ ಈಗಾಗಲೇ ಬುಕ್ಕಿಂಗ್ ಮಾಡಲಾಗಿದೆ. 144 ವರ್ಷಗಳ ಬಳಿಕ ಐತಿಹಾಸಿಕ ಕುಂಭಮೇಳ ಪ್ರಯಾಗ್ ನಗರದಲ್ಲಿ ನಡೀತಾ ಇದೆ. ಅತ್ಯಂತ ಅಪರೂಪದ ಕುಂಭಮೇಳ ಹಿನ್ನೆಲೆ ರಾಜಧಾನಿಯಲ್ಲಿ ಯಾತ್ರಾರ್ಥಿಗಳಿಂದಲೂ Prayagraj ಯಾತ್ರೆಗೆ ಡಿಮ್ಯಾಂಡ್ ಶುರುವಾಗಿದೆ. ಫ್ಲೈಟ್ ದರ ಏರಿಕೆ ಹಿನ್ನೆಲೆ ರಾಜಧಾನಿಯವರು ಟ್ರಾವೆಲ್ಸ್ ಮೊರೆ ಹೋಗ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಸಿಟಿ ಜನ ಪುಣ್ಯ ಸ್ನಾನ ಮಾಡುವ ಪ್ಲಾನ್ ಮಾಡ್ತಾ ಇದ್ದು, ಎಲ್ಲೆಡೆ ಟೂರ್, ಕ್ಯಾಬ್, ಬಸ್ಗಳು ಹೌಸ್ಫುಲ್ ಎನ್ನಲಾಗ್ತಿದೆ. ಒಟ್ನಲ್ಲಿ ರಾಜಧಾನಿಯಲ್ಲಿ ಕುಂಭಮೇಳದ್ದೇ ಮಾತುಕತೆ. ಯಾರನ್ನ ಕೇಳಿದ್ರೂ ಕುಂಭಮೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಫ್ಲೈಟ್ ಬೆಸ್ಟಾ ಅಥವಾ ಕಾರ್ ಬೆಸ್ಟಾ ಅನ್ನೋ ಮಾತುಗಳೇ ಕೇಳಿ ಬರ್ತಿವೆ. ರಾಜಧಾನಿಯಲ್ಲಿ ಕ್ಯಾಬ್, ಕಾರ್, ಬಸ್ಗಳು Prayagraj ಯಾತ್ರೆಗೆ ಫುಲ್ ಬುಕ್ಕಿಂಗ್ ಕೇಳಿ ಬರ್ತಿವೆ.